ಈಗ ಕ್ಯಾನ್ಸರ್ ಇದೆ ಅಂತ ಒಬ್ರಿಗೆ ಹೇಳಿದಾಗ ಎಕ್ಸ್ ಪರ್ಸನ್ಗೆ ಅಲ್ಲೇ ಅರ್ಧ ಅವರು ಜೀವ ಹೋಗಿರುತ್ತೆ. ಆಮೇಲೆ ಇನ್ನೂ ಅರ್ಧ ಜೀವ ಯಾವಾಗ ಹೋಗುತ್ತೆ ಅಂದರೆ,
ಈಗ ಕೂದಲು ಉದುರುತ್ತಾ ನೋಡಿ, ಕೂದಲು ಎಷ್ಟು ನಾವು ಎಷ್ಟೆಲ್ಲ ಹೇರ್ ಸ್ಟೈಲ್ ಮಾಡ್ಕೋತೀವಿ, ಅಯ್ಯೋ ಬೇಡವೇ ಬೇಡ, ನಾನು ಸತ್ರು ಪರವಾಗಿಲ್ಲ, ನನ್ನ ಟ್ರೀಟ್ಮೆಂಟ್ ಬೇಡ ಅಂತೆಲ್ಲ ಹೇಳ್ತಾರೆ.
ಕ್ಯಾನ್ಸರಲ್ಲಿ ನೀವು ಟಾರ್ಗೆಟ್ ಥೆರಪಿ, ಇಮ್ಯುನೋಥೆರಪಿ, ಕೆಮೊಥೆರಪಿ ಈ ಥರದ್ದು ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಆದರೆ ಈಗಲೂ ಕೂಡ ಅದಕ್ಕೆ ಒಂದು ಕನ್ಕ್ಲೂಸಿವ್ ಆಗಿರುವಂಥದ್ದು ಒಂದು ಟ್ರೀಟ್ಮೆಂಟ್ ಅಂತ ಈಗಲೂ ಇಲ್ಲ ಅಲ್ವಾ?
ಸೊ ಕೆಲವು ಡಾಕ್ಟರ್ಸು ತುಂಬ ಫೋರ್ಸ್ ಮಾಡ್ತಾರೆ ನೀವು ಕೀಮೋನೇ ತೊಗೋಬೇಕು ಅಂತ. ಬಟ್ ಆ ಥರ ಇರಲ್ಲ. ನಿಮ್ಗೆ ಆ ಥರ ಅವ್ರು ಹೇಳಿದ ಟ್ರೀಟ್ಮೆಂಟ್ ಇಷ್ಟ ಆಗಲಿಲ್ಲ, ನೀವು ಕೀಮೋಥೆರಪಿ ತೊಗೊಳ್ಳಲ್ಲ ಅಂದರೆ ಒಂದು ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ.
ನಾವು ಹೊರಗಡೆ ತುಂಬ ತಿಂತೀವಿ. ಈಗಂತೂ ಈಗ ನೋಡಿ, ಬೆಳಿಗ್ಗೆ ನಾನು ಸ್ವಿಗ್ಗಿಯಿಂದ ತರಿಸ್ಕೊಂಡೆ. ಆಮೇಲೆ ಹೋಗುವಾಗ ಕೆಲವೊಂದು ಸಲ ಹಸಿವು ಆಗ್ಬಿಡುತ್ತೆ, ಇಲ್ಲೇ ಏನೋ ಒಂದು ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಹೋಗ್ಬಿಡ್ತೀವಿ.
ಸೊ ಗೋಬಿ ಮಂಚೂರಿ ಆ ಬ್ರೈಟ್ ಕಲರ್ ಬರುತ್ತಲ್ಲ, ಅದಕ್ಕೆ ತುಂಬ ಫುಡ್ ಅಡಿಟಿವ್ಸ್ ಎಲ್ಲ ಹಾಕ್ತಾರೆ, ಕಲರ್ಸ್ ಎಲ್ಲ ಹಾಕ್ತಾರೆ. ಅದರಲ್ಲಿ ರೋಡಮೀನ್ ಅಂತ ಒಂದು ಕೆಮಿಕಲ್ಲು, ಅದು ಪ್ರೂವನ್ ಕಾರ್ಸಿನೋಜನ್, ಅದು ಕ್ಯಾನ್ಸರ್ ಕಾರಕ ಕೆಮಿಕಲ್ಲೇ ಅದು.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books. ಈಗ ಕ್ಯಾನ್ಸರ್ ಬಂದಾಗ, ಈಗ ಕ್ಯಾನ್ಸರ್ ಇದೆ ಅಂತ ಒಬ್ರಿಗೆ ಹೇಳಿದಾಗ ಎಕ್ಸ್ ಪರ್ಸನ್ಗೆ ಅಲ್ಲೇ ಅರ್ಧ ಅವರು ಜೀವ ಹೋಗಿರುತ್ತೆ. ಓಕೆ, ಆಮೇಲೆ ಇನ್ನೂ ಅರ್ಧ ಜೀವ ಯಾವಾಗ ಹೋಗುತ್ತೆ ಅಂದರೆ ಕುಟುಂಬದವರು ತೋರಿಸುವಂಥ ಒಂದು ಏನು ಒಂದಿರುತ್ತಲ್ಲ ರೆಸ್ಪಾನ್ಸು, ಅದರಿಂದ ಇನ್ನೂ ಅರ್ಧ ಹೋಗ್ಬಿಡುತ್ತೆ. ಸೊ ಈ ಎರಡರ ಬಗ್ಗೆನೂ ನಂಗೆ ಹೇಳಿ, ಕ್ಯಾನ್ಸರ್ ಇದೆ ಅಂದರೆ ಒಬ್ಬ ಪೇಷಂಟ್ ಹೆಂಗೆ ಅದನ್ನು ನೋಡಬೇಕು, ಎರಡನೇದು ಆ ಕುಟುಂಬದವ್ರು ಹೇಗೆ ಅದಕ್ಕೆ ರೆಸ್ಪಾಂಡ್ ಮಾಡಬೇಕು.
ಸೊ ಈ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಆ ಪೇಷಂಟ್ಗೆ ಫಸ್ಟ್ ಶಾಕ್ ಆಗುತ್ತೆ ಸರ್. ಅವರು ಯೋಚನೆ ಮಾಡ್ತಾರೆ, ಯಾಕೆ ಬಂತು ನನ್ನ ಕ್ಯಾನ್ಸರು, ನಾನು ಏನು ಪಾಪ ಮಾಡಿದ್ದೆ, ನಾನೇನೋ ಮಾಡಿದ ಪಾಪಕ್ಕೆ ಈ ಥರ ಬಂತ ಅಂತ ಅನ್ಕೋತಾರೆ.
ಹ್ಞೂ ಹ್ಞೂ
ಸೊ ಇದು ಯಾವ ಪಾಪದಿಂದ ಬರುವಂಥ ಕಾಯಿಲೆ ಅಲ್ಲ ಅದು. ಈ ಕಾಯಿಲೆಗಳು ಹೇಗೆ ಹೇಗೆ ಬರುತ್ತೆ, ನಮ್ಮ ಬಾಡಿ ವಯಸ್ಸಾಗ್ತಾ ಆಗ್ತಾ ಕಾಯಿಲೆಗಳು ಬರುತ್ತೆ. ಸೊ ಅದನ್ನು ನಾವು ಒಂದು ಈ ಕರ್ಮ ಅಂತಾರಲ್ವ, ಈ ಬಂದಿದ್ದನ್ನು ನಾವು ಫೇಸ್ ಮಾಡಿಬಿಡ್ಬೇಕು ಅಷ್ಟೇ.
ಹ್ಞೂ
ಅದ್ರ ಬಗ್ಗೆ ಹಿಂದಿಂದು ಏನು ಯೋಚನೆ, ಮುಂದಿಂದು ಯೋಚನೆ ಮಾಡಬಾರ್ದು, ಹಿಂದಿಂದು ಯೋಚನೆ ಮಾಡಬಾರ್ದು. ಈ ಟೈಮಲ್ಲಿ ಈಗ ಬಂದಿದೆ ಕಾಯಿಲೆ, ಅದು ನಾನು ಫೇಸ್ ಮಾಡ್ತೀನಿ, ಮುಂದಿದ್ದು ಏನು ಆಗತ್ತೋ ಆಗಲಿ ಅನ್ನೋ ಥರ ಅವ್ರು ಅದನ್ನ ಒಂದು ನ್ಯೂಟ್ರಲ್ ಆಗಿರಬೇಕು. ತುಂಬ ಓವರ್ ಹೈಪು ಅಲ್ಲ, ತುಂಬ ನೆಗೆಟಿವು ಅಲ್ಲ.
ಹ್ಞೂ ಹ್ಞೂ
ಸೊ ಅವರು ಪ್ರೆಸೆಂಟ್ ಈಗ ಬಂದಿದೆ ಅದನ್ನು ಫೇಸ್ ಮಾಡಬೇಕು ಅಂತ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ಕೆಲವರು ಅಕ್ಸೆಪ್ಟೇ ಮಾಡ್ಕೊಳ್ಳಲ್ಲ. ಅಂದರೆ ನಿಮಗೆ ಕ್ಯಾನ್ಸರ್ ಇದೆ ಅಂದರೆ, ಹಾಂ ನನಗೆ ಕ್ಯಾನ್ಸರಾ, ನನಗೆ ಹೆಂಗೆ ಕ್ಯಾನ್ಸರ್ ಬಂತು ಅಂದರೆ ಆ ಡಿನಯಲ್ ಅಂತ ಹೇಳ್ತೀವಿ. ಯಾವುದೇ ಕಾಯಿಲೆಲೂ ಫಸ್ಟ್ ನಿಮಗೆ ಶುಗರ್ ಇದೆ ಅಂದರೆ ಹಾಂ ನನಗೆ ಶುಗರಾ ಅಂತ ಅಂತೀವಲ್ಲ, ಅದೇ ಥರ ಕ್ಯಾನ್ಸರಲ್ಲೂ ಆ ಡಿನಯಲ್ ಫೇಸ್ ಇರುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಸೊ ಆ ಫೇಸು ಎಲ್ಲರಿಗೂ ಬರುತ್ತೆ. ಬಟ್ ಅವರು ಅಕ್ಸೆಪ್ಟ್ ಅಂದರೆ ಈಗ ಸ್ಕ್ಯಾನಲ್ಲೆಲ್ಲ ಬಂದಿದೆ ಕ್ಯಾನ್ಸರ್ ಅಂತ, ಈಗ ಬಯಾಪ್ಸಿಲೂ ಕ್ಯಾನ್ಸರ್ ಕನ್ಫರ್ಮ್ ಆಗಿದೆ, so better to accept it. ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನ ಅವರು ಆಯಿತು ನಾನು ಟ್ರೀಟ್ಮೆಂಟ್ ಏನಿದೆ ತಗೋತೀನಿ ಅಂತ. ಮತ್ತು ಅದ್ರ ಸೈಡ್ ಎಫೆಕ್ಟ್ಸ್ ಬಗ್ಗೆ ಹೆದರ್ಕೊಳ್ಳೋದು. ಈಗ ಕೂದಲು ಉದುರುತ್ತಾ ನೋಡಿ, ಕೂದಲು ಎಷ್ಟು ನಾವು ಎಷ್ಟೆಲ್ಲ ಹೇರ್ ಸ್ಟೈಲ್ ಮಾಡ್ಕೋತೀವಿ, ನಮ್ಮ ಫೇಸ್ ನಮ್ಮ ಅಪಿಯರೆನ್ಸ್ ಬಗ್ಗೆ ನಮ್ಗೆ ಎಷ್ಟೆಲ್ಲ ಕಾಳಜಿ ಇರುತ್ತೆ. ಸೊ ನಮ್ಮ ಕುರೂಪ ಆಗತ್ತೆ ಅಥವಾ ಕೂದಲು ಉದುರುತ್ತೆ ಅಂದರೆ ನಾವು ಹೆದರ್ಕೊಂಬಿಡ್ತೀವಿ, ಅಯ್ಯೋ ಬೇಡವೇ ಬೇಡ, ನಾನು ಸತ್ರೂ ಪರವಾಗಿಲ್ಲ, ನನಗೆ ಟ್ರೀಟ್ಮೆಂಟ್ ಬೇಡ ಅಂತೆಲ್ಲ ಹೇಳ್ತಾರೆ. ಆ ಥರ ಅನ್ಕೋಬಾರ್ದು ನಾವು. ಸೊ ಹೆಂಗೆ ಬಂದಿದೆ ಅದನ್ನು ಹಂಗೆ ಫೇಸ್ ಮಾಡ್ಬೋದು. ಈ ಕೂದಲು ಉದುರಿದ್ದನ್ನು ಅನೇಕ ರೀತಿ ನಾವು ಹ್ಯಾಂಡಲ್ ಮಾಡ್ಬೋದು. ಈ ವಿಗ್ ಹಾಕೋಬೋದು, ಈ ಹೇರ್ ವೀವಿಂಗ್ ಮಾಡ್ಬೋದು. ಸೊ ಕೆಲವ್ರು ಸ್ಕಾರ್ಫ್ ಹಾಕೋತಾರೆ, ಈ ಟೋಪಿ ಹಾಕೋತಾರೆ. ಸೊ ಆ ಥರ ಹೇಗಾದರೂ ಅದೊಂದು ಟೆಂಪ್ರರಿ ಫೇಸ್ ಅಷ್ಟೇ.
ಎಕ್ಸಾಕ್ಟ್ಲಿ. ಅದು ನೋಡೋರಿಗೆ ಕೂಡ ಟೆಂಪ್ರರಿ ಫೇಸ್.
ಸೊ ಕೂದಲು
ಅದು ನೋಡೋರಿಗೆ ಫಸ್ಟ್ ಒಂದ್ಸಲ ಶಾಕ್ ಅನ್ಸುತ್ತೆ ಆಗ್ಬಹುದು, ಆಮೇಲೆ ಅವ್ರು ಅದಕ್ಕೂ ಅಡ್ಜಸ್ಟ್ ಆಗ್ತಾರೆ.
ಅಡ್ಜಸ್ಟ್ ಆಗ್ತಾರೆ. ಮತ್ತು ಅದು ಒಂದು 3 ತಿಂಗಳು 4 ತಿಂಗಳು ಆ ಥರ ಇರುತ್ತೆ ಸರ್ ಅಷ್ಟೇ.
ಸೊ ಹ್ಞೂ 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 ಹ್ಞೂ
ಟ್ರೀಟ್ಮೆಂಟ್ ಎಲ್ಲ ಮುಗಿದ್ಮೇಲೆ ಕೂದಲೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಅವರು ಇನ್ನೂ ಬೇರೆ ಬೇರೆ ಥರ ಹೇರ್ ಸ್ಟೈಲ್ ಮಾಡ್ಕೋಬೋದು, ಪರವಾಗಿಲ್ಲ.
ಕರೆಕ್ಟ್.
ಬಟ್ ಆ ಫೇಸಲ್ಲಿ ತುಂಬ ಗಟ್ಟಿ ಮನ್ಸು ಮಾಡ್ಕೋಬೇಕು, ಅವ್ರು ಹೆದರ್ಕೋಬಾರ್ದು. ಆ ಟೈಮಲ್ಲಿ ಅವರು ಸ್ವಲ್ಪ ಪ್ರೇಯರು, ಸ್ವಲ್ಪ Music, ಡಿಸ್ಟ್ರಾಕ್ಷನ್, ಬೇರೆ ಥರ ಅವರು ಹಾಬೀಸ್ ಆಗ್ಬೋದು ಅಥವಾ ಮೆಡಿಟೇಷನ್ನು ಈ ಥರ ಮಾಡಿಕೊಂಡು ಅವರು ಗಟ್ಟಿ ಮನ್ಸು ಮಾಡ್ಕೋಬೇಕು. ಸೊ ನಾವು ಕ್ಯಾನ್ಸರ್ ಸರ್ವೈವರ್ಸ್ನ ತುಂಬ ಜನ ನೋಡ್ತೀವಿ ಸರ್, ಅವ್ರ ಪರ್ಸ್ನಾಲಿಟಿನೇ ಚೇಂಜ್ ಆಗಿಬಿಡುತ್ತೆ cancer treatement ಮುಗಿದ್ಮೇಲೆ.
ಹ್ಞೂ ಹ್ಞೂ
ಫಸ್ಟೆಲ್ಲ ತುಂಬ ಹೆದರ್ಕೊಂಡು ಬರೋರು ಎಷ್ಟು ಬೋಲ್ಡಾಗಿ ಬರ್ತಾರೆ ಅವರು. ಸರ್ವೈವರ್ಸು ಎಷ್ಟೆಲ್ಲ ಕಷ್ಟ ನಷ್ಟ ಅನುಭವಿಸ್ಬಿಟ್ಟಿರ್ತಾರೆ, ಎಲ್ಲ ಮಾತಾಡಿದ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಕೇಳಿರ್ತಾರೆ. ಅವ್ರು ಆಮೇಲೆ ತುಂಬ ಸ್ಟ್ರಾಂಗ್ ಆಗಿಬಿಡ್ತಾರೆ, ಅವ್ರ ಪರ್ಸ್ನಾಲಿಟಿನೇ ಚೇಂಜ್ ಆಗುತ್ತೆ. ಅವ್ರು ತುಂಬ ಒಂಥರ ಸೀಸನ್ಡ್ ಅಂತ ಹೇಳ್ತೀವಲ್ಲ, ಆ ಥರ ಪಕ್ವವಾಗಿರೋಂಥ ವ್ಯಕ್ತಿಗಳಾಗ್ತಾರೆ ಲೇಟರ್ ಸ್ಟೇಜಸಲ್ಲಿ.
ಹ್ಞೂ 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 ಹ್ಞೂ
ಸೊ ಆ ಪ್ರೆಸೆಂಟ್ ಏನಿದೆ ಅದನ್ನು ಅವರು ಹ್ಯಾಂಡಲ್ ಮಾಡಬೇಕು. ಮತ್ತು ಅವ್ರ ಫ್ಯಾಮಿಲಿನೂ ಅದೇ ಥರ ನೀವು ಕೇಳಿದ್ರಿ, ಅವರು ಅಷ್ಟೇ ಒಳ್ಳೊಳ್ಳೆ ವಿಷಯಗಳನ್ನು ಓದಿ. ಮತ್ತು ಈಗ ಹೇಳ್ತೀವಲ್ಲ ನಾವು, ನಮ್ಮ ತಾಯಿ ಕ್ಯಾನ್ಸರ್ ಇದೆ ಅಂತ ಹೇಳಿದ್ರೆ, ಓ ಹೌದಾ, ನಮ್ಮ ತಾಯಿಗೂ ಕ್ಯಾನ್ಸರ್ ಇತ್ತು, ಅವ್ರು ತೀರ್ ಹೋಗ್ಬಿಟ್ರು ಅಂತ ಹೇಳ್ತಾರೆ.
ಹ್ಞೂ
ಅದು ಕೇಳಿದ್ರೆ ಯಾರಿಗೇ ಆದ್ರೂ ಭಯ ಆಗತ್ತೆ.
ಹ್ಞೂ ಹ್ಞೂ
ನಾನು ಆಂಕಾಲಜಿಸ್ಟ್ ಆಗಿ ನಮ್ಮಮ್ಮ ಹೋಗ್ಬಿಡ್ತಾರ ಅಂತ ನನಗೆ ಭಯ ಆಗ್ತಾಯಿತ್ತು. ಸೊ ಯಾವತ್ತೂ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೋಬಾರ್ದು ನಮ್ಮನ್ನು.
ಹ್ಞೂ ಹ್ಞೂ
ಈಗ ಒಂದೊಂದು ಕ್ಯಾನ್ಸರು ಒಂದೊಂದು ಥರ ಬೇರೆ ಬೇರೆ ಥರ ಇರುತ್ತೆ. ಮತ್ತು ಟ್ರೀಟ್ಮೆಂಟ್ಗೆ ಈಗ 30 ವರ್ಷದ ಹಿಂದಿನ ಟ್ರೀಟ್ಮೆಂಟ್ಗೂ ಈ ಟ್ರೀಟ್ಮೆಂಟ್ಗೂ ವ್ಯತ್ಯಾಸ ಇದೆ.
ಹ್ಞೂ
ನಮ್ಮ ಇದರಲ್ಲೇ ನೋಡಿ, ಈಗ ಮುಂಚೆ ಎಲ್ಲರೂ ಕ್ಯಾಶ್ ಕೊಟ್ಬಿಟ್ಟು ನಾವು ಖರೀದಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಈಗ ನಮ್ಮ ಶಿವಮೊಗ್ಗದಲ್ಲಿ ಹಳ್ಳಿ ಹಳ್ಳಿಲೂ Paytm, Google Pay ಎಲ್ಲ ಆನ್ಲೈನ್ ಪೇಮೆಂಟ್ ಎಲ್ಲರೂ ತಗೋತಾ ಇದ್ದಾರೆ.
ನರೇಂದ್ರ ಮೋದಿ Paytm first ತಂದಾಗ ನಾನು ಆಫೀಸಲ್ಲಿದ್ದೆ. ಇದೆಲ್ಲ ಅಂದರೆ ಡಿಜಿಟಲ್ ಮಾಡಿದಾಗ ನಾನೊಬ್ಬರು ಕಲೀಗಿದ್ರು, ಅವರು ಯಾರ್ರೀ ಇದೆಲ್ಲ ಮಾಡೋರು, ಇವ್ರಿಗೇನು ಬುದ್ಧಿದೇನ್ರಿ, ನಮ್ಮ ಹಳ್ಳಿ ಜನಕ್ಕೆ ಗೊತ್ತಾಗತ್ತೇನ್ರಿ ಅಂತ. ನಾನು ಗೊತ್ತಾಗುತ್ತೆ ಸರ್, ಯಾಕೆ ನನಗಿನ್ನ ಸೀನಿಯರ್, ಏನು ಗೊತ್ತಾಗುತ್ತೆ ರೀ ಇವ್ರಿಗೇನು ಬುದ್ಧಿ ಇದೆಯಾ ಗೌರ್ಮೆಂಟ್ನವ್ರಿಗೆ ಅಂತ. ನೋಡಿ, ನಮ್ಕಿನ್ನ ಮುಂಚೆ ಅವ್ರು ಅಡ್ಜಸ್ಟ್ ಆದರು, ನಮ್ಕಿನ್ನ ಮುಂಚೆ ಅವ್ರು ಕಲ್ತ್ರು ಆ್ಯಕ್ಚುಲಿ.
ಹೌದು, ಈಗ ಅವ್ರು ಕ್ಯಾಶ್ ಇಸ್ಕೊಳ್ಳಲ್ಲ ಸರ್, ಬಾಗ್ಲಲ್ಲಿ ತರಕಾರಿ ಬರ್ತಾರೆ ಅವರು, ಮೇಡಮ್ ಕ್ಯಾಶ್ ಯಾಕೆ ಕೊಡ್ತೀರಾ, ಮಾಡಿಬಿಡಿ ಅಂತ.
ಅದೇ ಹೇಳ್ತಿರೋದು.
ಸೊ ಅವ್ರು comfortable, they are more comfortable ಇವಾಗ, ಹಾಗಾಗಿದೆಯಲ್ಲ.
ಯಾ ಕರೆಕ್ಟ್.
ಸೊ ಹಾಗೆ ಹೇಗೆ ಈ ಡಿಜಿಟಲ್ ಟೆಕ್ನಾಲಜಿಲಿ ಎಷ್ಟೊಂದು ಆವಿಷ್ಕಾರಗಳಾಗ್ತಾ ಇದೆ, ಸೈನ್ಸಲ್ಲಿ ಮೆಡಿಸಿನಲ್ಲಂತೂ ತುಂಬ, ಎಸ್ಪೆಷಲಿ ಕ್ಯಾನ್ಸರಲ್ಲಿ ಎವ್ರಿ ಡೇ ಒಂದೊಂದು ಹೊಸ ಹೊಸ ಟ್ರೀಟ್ಮೆಂಟ್ ಬರುತ್ತೆ. ಮತ್ತು ಅದು ಹಳೆ ಟ್ರೀಟ್ಮೆಂಟ್ಗಳಿಗಿಂತ ಮೋರ್ ಸೊಫಿಸ್ಟಿಕೇಟೆಡ್, ಅಂದರೆ ಅದು ಕ್ಯಾನ್ಸರ್ ಕಂಟ್ರೋಲ್ ಜಾಸ್ತಿ ಇರುತ್ತೆ ಅದರಲ್ಲಿ, ಮತ್ತು ಸೈಡ್ ಎಫೆಕ್ಟ್ಸ್ ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಅಂಥದ್ದು ನಾವು ಫೇಸ್ ಮಾಡೋಕ್ಕೆ ನಾವು ಒಂದು ನ್ಯೂಟ್ರಲ್ ಆಗಿರಬೇಕು, ಅಂದರೆ ನಾವು ಬಯಾಸ್ಡ್ ಆಗಿರಬಾರ್ದು. ಅಂದರೆ ಕ್ಯಾನ್ಸರ್ ಸ್ಟೇಜ್ 4 ಅಂತ ಕೈ ಬಿಟ್ಬಿಟ್ರೆ, ಫ್ಯಾಮಿಲಿ ಮೆಂಬರ್ಸೇ ಅವ್ರನ್ನ ಕೈ ಬಿಟ್ಬಿಟ್ರೆ ಇನ್ಯಾರೂ ಅವ್ರ ಹೆಲ್ಪಿಗೆ ಬರಲ್ಲ. ಸೊ ಅವರು ವಿಷಯಗಳನ್ನ ತಿಳ್ಕೊಬೇಕು, ಈ ಥರ ಬುಕ್ ಓದ್ಬೋದು ಅಥವಾ ಆಂಕಾಲಜಿಸ್ಟ್ ಹತ್ರನೇ ಕೇಳಿ, ನಾವು ಕೀಮೋಥೆರಪಿ ತೊಗೊಳ್ಳಲ್ಲ, ನಮಗೆ ಬೇರೆ ಆಪ್ಷನ್ಸ್ ಏನೇನಿದೆ ಅಂತ ಕೇಳಿದ್ರೆ, ಸೊ ಕೆಲವು ಡಾಕ್ಟರ್ಸು ತುಂಬ ಫೋರ್ಸ್ ಮಾಡ್ತಾರೆ ನೀವು ಕೀಮೋನೇ ತೊಗೋಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಥರ ಇರಲ್ಲ. ನಿಮ್ಗೆ ಆ ಥರ ಅವ್ರು ಹೇಳಿದ ಟ್ರೀಟ್ಮೆಂಟ್ ಇಷ್ಟ ಆಗಲಿಲ್ಲ, ನೀವು ಕೀಮೋಥೆರಪಿ ತೊಗೊಳ್ಳಲ್ಲ ಅಂದರೆ ಒಂದು ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ. ಈಗ ಒಬ್ಬರು ಡಾಕ್ಟ್ರು ನಿಮಗೆ ಸೆಟ್ ಆಗ್ತಾ ಇಲ್ಲ, ಒಂದು ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿ, ಇನ್ನೊಬ್ಬರು ಇನ್ನೊಂದು ಸ್ವಲ್ಪ ಕಮ್ಮಿ ಸೈಡ್ ಎಫೆಕ್ಟ್ ಇರೋದು ಟ್ರೀಟ್ಮೆಂಟ್ ನಿಮಗೆ ಆಫರ್ ಮಾಡ್ಬೋದು. ಸೊ ಸ್ಟೇಜ್ 4ಅಲ್ಲಿ ಏನು ಮಾಡ್ತಾರೆ ಗೊತ್ತಾ ಸರ್, ಕೆಲವು ಪೇಷಂಟ್ಸು ಅವರು ಕೀಮೋ ಅಂದರೆ ಡಾಕ್ಟ್ರು ನಮಗೆ ಫೋರ್ಸ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರ ಹೋಗಲ್ಲ.
ಹ್ಞೂ
ಅವರು ಸ್ಟೇಜ್ 4 ನರಳಿ ನರಳಿ ತುಂಬ ಪೇಯ್ನಿಂದ ಒದ್ದಾಡ್ತಾ ಇರ್ತಾರೆ. ಈ ಕ್ಯಾನ್ಸರ್ ಪೇಯ್ನ್ ಏನು ಅಂದರೆ one of the worst pains. ನಾವು ಈ ಡೈಕ್ಲೋ, ಪ್ಯಾರಾಸಿಟಮಾಲ್, ಡೋಲೋ ಎಲ್ಲ ತಗೋತೀವಲ್ಲ, ಅದಕ್ಕೆ ಬಗ್ಗೋ ಅಂಥ ನೋವಲ್ಲ ಅದು.
ಹ್ಞೂ
ಹೇಗಂದರೆ ಅವರು ಪೇಷಂಟ್ಸ್ ಆಯಕ್ಕೆ ಮುಂಚೆ ಇಡೀ ಫುಲ್ಲು ಅವ್ರದ್ದು ಲೊಕ್ಯಾಲಿಟಿಗೆ ಗೊತ್ತಾಗಿರುತ್ತೆ, ಅಷ್ಟು ಕಿರ್ಚಾಡಿ ನರಳಿ ಅವರು ಡೆತ್ ಆಗ್ತಾರೆ. ಸೊ ಅದಕ್ಕೆ ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳ್ತೀವಿ. ಈಗ ನೀವು ಟ್ರೀಟ್ಮೆಂಟ್ ಮಾಡಬೇಡಿ, ಕೆಲವು ಸತಿ ನಾನು ಹೇಳಿದ್ನಲ್ಲ ಸರ್, ಈಗ ಅದು ರೆಸಿಸ್ಟೆಂಟ್ ಆಗ್ಬಿಡತ್ತೆ, ಕೊನೆಗೆ ಕ್ಯಾನ್ಸರ್ ರೆಸಿಸ್ಟೆಂಟ್ ಆಗಿ ನಾವೂ ಏನು ಮಾಡೋಕ್ಕಾಗದೇ ಇರೋಂಥ ಒಂದು ಸ್ಟೇಜ್ ಬರುತ್ತೆ, ಒಂಥರ ಡೆಡ್ ಎಂಡ್ ಬಂದ್ಬಿಡುತ್ತೆ. ಅವಾಗ ಏನು ಮಾಡೋಕ್ಕಾಗಲ್ಲ. ಅವಾಗ ನಾವು ಜಸ್ಟು ಪ್ಯಾಲಿಯೇಟಿವ್ ಕೇರ್ ಅಂತ ಮಾಡ್ತೀವಿ.
ಅಂದರೆ
ಕ್ಯಾನ್ಸರ್ನ ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಆದರೆ ಕ್ಯಾನ್ಸರಿಂದ ಉಂಟಾಗುವಂಥ ಸಿಮ್ಟಮ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಈ ಪೇಯ್ನ್ ಕಿಲ್ಲರ್ಸಲ್ಲಿ ನಾರ್ಕೋಟಿಕ್ ಪೇಯ್ನ್ ಕಿಲ್ಲರ್ಸ್ ಬರುತ್ತೆ, ಈ ಮಾರ್ಫಿನ್ ಅಂತ.
ಹ್ಞೂ.
ಸೊ ಅದು ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ ಪೇಯ್ನ. ಸೊ ಅವರು ಕೊನೆ ನರಳಾಡೋದ್ರ ಬದಲು ನೆಮ್ಮದಿಯಿಂದ ಅವರು ಜೀವ ಹೋಗೋದಂತೂ ಗ್ಯಾರಂಟಿ. ಕೆಲವೊಮ್ಮೆ ಲಾಸ್ಟ್ ಸ್ಟೇಜಸ್ಸಲ್ಲಿ ತುಂಬ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಇನ್ನೇನೂ ಉಳ್ದಿರಲ್ಲ. ಸೊ ಅಂಥ ಸ್ಟೇಜಲ್ಲಿ ಅವರು ನೆಮ್ಮದಿಯಿಂದ ಜೀವ ಹೋಗೋ ಅಂಥ ಅನೇಕ ಆಪ್ಷನ್ಸ್ ಇದೆ. ಟ್ಯಾಬ್ಲೆಟ್ಸ್ ಇರುತ್ತೆ, ಇಂಜೆಕ್ಷನ್ಸ್ ಇರುತ್ತೆ. ಸೊ ಅಟ್ಲೀಸ್ಟ್ ಅದಕ್ಕಾದರೂ ಅಂದರೆ ಅವರು ಪೇಷಂಟ್ಸ್ಗೆ ಅಷ್ಟೊಂದು ಭಯ ಇದ್ದರೆ cancer treatement ತೊಗೊಳಕ್ಕೆ ಅಟ್ಲೀಸ್ಟ್ ಪ್ಯಾಲಿಯೇಟಿವ್ ಕೇರ್, ನಾವೇನೂ ಕೀಮೋಥೆರಪಿ ತೊಗೊಳ್ಳಲ್ಲ, ಜಸ್ಟು ಪೇಯ್ನ್ ಕಂಟ್ರೋಲ್ ಮಾಡಿ ನಮಗೆ ಅಂತ ಪೇಯ್ನ್ ಕಂಟ್ರೋಲ್ ಆದರೂ ಮಾಡ್ಬೋದು.
ಸೊ ಹಾಗೆ ಮೇಡಮ್, ಕೊನೆಯದಾಗಿ ನಾವು ಪ್ರತಿದಿನ ನಾವು ಇನ್ವೆನ್ಷನ್ಗಳು ನೋಡ್ತಿರ್ತೀವಿ, ಮೆಡಿಕಲ್ ಸೈನ್ಸ್ ತುಂಬ ಇಂಪ್ರೂವ್ ಆಗ್ತಾ ಇದೆ ಅಂತ ನಾವು ಕೇಳ್ತಾನೆ ಇದ್ದೀವಿ. ಕ್ಯಾನ್ಸರಲ್ಲಿ ನೀವು ಟಾರ್ಗೆಟ್ ಥೆರಪಿ, ಇಮ್ಯುನೋಥೆರಪಿ, ಕೆಮೊಥೆರಪಿ ಈ ಥರದ್ದು ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಆದರೆ ಈಗಲೂ ಕೂಡ ಅದಕ್ಕೆ ಒಂದು ಕನ್ಕ್ಲೂಸಿವ್ ಆಗಿರುವಂಥದ್ದು ಒಂದು ಟ್ರೀಟ್ಮೆಂಟ್ ಅಂತ ಈಗಲೂ ಇಲ್ಲ ಅಲ್ವಾ?
ಕ್ಯಾನ್ಸರ್ ಅಂದರೆ ಅದು ಒಂದು ಕಾಯಿಲೆ ಅಲ್ಲ ಸರ್.
ಹ್ಞೂ ಹ್ಞೂ
ಈಗ ಬ್ರೈನ್ ಕ್ಯಾನ್ಸರ್ ಇರ್ಬೋದು, lung cancer, breast cancer, colon cancer. So ಈ ಥರ ಸುಮಾರು 500 ಡಿಫ್ರೆಂಟ್ ಕಾಯಿಲೆಗಳನ್ನ ನಾವು ಕ್ಯಾನ್ಸರ್ ಅಂತ ಕರಿತೀವಿ.
ಹ್ಞೂ
ಸೊ ಒಂದೊಂದು ಕ್ಯಾನ್ಸರ್ಗೂ ಒಂದೊಂದು ಥರ ಟ್ರೀಟ್ಮೆಂಟು.
ಟ್ರೀಟ್ಮೆಂಟು.
ಮತ್ತು ನೀವು ಹೇಳಿದಾಗ ಈಗಲೂ ಅರ್ಧಕ್ಕರ್ಧ ಕ್ಯಾನ್ಸರ್ಸ್ಗೆ ಸಂಪೂರ್ಣ ಪರ್ಫೆಕ್ಟ್ ಆನ್ಸರು ಇಲ್ಲ.
ಹ್ಞೂ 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 ಸೊ ಇರುವಂಥ ಆನ್ಸರ್ಗಳನ್ನ ಇದರಲ್ಲಿ ಕೊಟ್ಟಿದ್ದೀರಾ ನೀವು.
ಇರುವಂಥ ಆನ್ಸರ್ಗಳು ನಮ್ಗೆ ಏನು ಗೊತ್ತಿದೆ, ನಾವು ಯೂಶಲಿ ಡೇ ಟು ಡೇ ಏನು ಮಾಡ್ತೀವಿ ಅದಷ್ಟು ಹೇಳಿದ್ವಿ.
ಈಗ 30-40 ವರ್ಷದಲ್ಲಿರ್ತಾರೆ, ಹೆಣ್ಮಕ್ಳಿರ್ಬೋದು, ಗಂಡಸಿರ್ಬೋದು, ಅಥವಾ 50 ವರ್ಷ ದಾಟಿರುತ್ತೆ. ನಾವು ನಮ್ಮ ಲೈಫ್ ಸ್ಟೈಲ್ ಬೆಂಗಳೂರು ಇರ್ಬೋದು, ಅದು ಶಿವಮೊಗ್ಗ ಇರ್ಬೋದು. ಸ್ವಲ್ಪ ಶಿವಮೊಗ್ಗ ಸ್ವಲ್ಪ ನೆಮ್ಮದಿಯಿಂದ ಬದುಕ್ತಾರೆ ಅನ್ಸುತ್ತೆ ಬೆಂಗಳೂರಿಗಿಂತ, ಯಾಕಂದರೆ ಟ್ರಾಫಿಕ್ ಕಡಿಮೆ ಇರುತ್ತೆ, 10 ನಿಮಿಷದಲ್ಲಿ ಹೋಗ್ಬಿಡ್ತೀರಾ. ನಮಗೂ ಏನಿಲ್ಲ ಅಂದ್ರೆ 30ರಿಂದ 40, 45 ನಿಮಿಷ ಬೇಕು, ಇಲ್ಲ 1 ಅವರ್ ಬೇಕು ಸ್ವಲ್ಪ ದೂರ ಇದ್ದರೆ. ಆಮೇಲೆ ಇಲ್ಲಿನ ಪೊಲ್ಯೂಷನ್ನು. ನಾನು ಮೊನ್ನೆ ಇತ್ತೀಚೆಗೆ ಬಿಜಾಪುರಕ್ಕೆ ಹೋಗಿದ್ದೆ, ನನ್ನ ಫ್ರೆಂಡ್ ಜೊತೆ. ನಾನು ಬೈಕಲ್ಲಿ ಹೋಗ್ತಾ ಇದ್ದೆ. ಇಲ್ಲಿ ಬೈಕಲ್ಲೂ ಓಡಾಡಲ್ಲ, ನಾನು ಕಾರ್ಲ್ಲಿ ಓಡಾಡ್ತೀನಿ. ಆ ಬೈಕಲ್ಲಿ ಹೋಗ್ಬೇಕಾದ್ರೆ ಅದೊಂದು ಗಾಳಿ ಇರುತ್ತಲ್ಲ, ಅದೊಂದು ಈ ಸಣ್ಣ ಒಂದು ಪ್ಲೇಸ್ ಡಿಸ್ಟಿಕ್ಗಳಲ್ಲಿ ಒಂದು ಫ್ರೆಶ್ ಏರ್ ಇರುತ್ತೆ. ನನಗದು ಬೀದರಲ್ಲಿ ನಾನು ಓದಿದ್ದು, ನಂಗೆ ಅದೇ ನೆನಪು ಬರ್ತಾ ಇತ್ತು, ಫ್ರೆಶ್ ಏರು. ಇಲ್ಲಿ ಬೆಂಗಳೂರಲ್ಲಿ ಆ ಏರೇ ಸಿಗಲ್ಲ ನಿಮಗೆ. ನಿಮಗೆ ಅಂದರೆ ನಿಮಗೆ ಪೊಲ್ಯೂಷನ್ ಇದೆ ಅಂತಲ್ಲ, ಎಲ್ಲ ಕಡೆ ಪೊಲ್ಯೂಷನ್ ಇಲ್ಲ, ಬಟ್ you will not, ಆ ಒಂದು ಗಶ್ ಇರುತ್ತಲ್ಲ, ಒಂದು ಫ್ರೆಶ್ ಏರ್ ಗಶ್ಶು, ಅದು ಸಿಗೋದೇ ಇಲ್ಲ ನಿಮಗೆ. ಯಾಕಂದರೆ ಎಲ್ಲ ಅಪಾರ್ಟ್ಮೆಂಟ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ಸೇರಿಕೊಂಡು ನಿಮಗೆ ಇಲ್ಲಿ ಗಾಳಿ ಅನ್ನೋದೇ ಬರಲ್ಲ. ನಿಮ್ಗೆ ಏನೇ ಬಿರುಗಾಳಿ ಬೀಸಿದ್ರು ಕೂಡ ಬೆಂಗಳೂರಲ್ಲಿ ಗಾಳಿ ಬರೋದು ಗೊತ್ತಾಗಲ್ಲ. ಹಾಗೆ ಅಷ್ಟೊಂದು ನಾವು ಪ್ಯಾಕ್ಡ್ ಆಗಿ ತುಂಬ್ಕೊಂಡ್ಬಿಟ್ಟಿದ್ದೀವಿ. ಇಂಥ ಒಂದು ಸಿಚುವೇಶನಲ್ಲಿ ಇರಬೇಕಾದ್ರೆ ಸುಮ್ಮನೆ ಎಕ್ಸಾಂಪಲ್ ಕೊಟ್ಟೆ ನಿಮಗೆ. ಈಗ ನಾವು ಯಾವ ಥರ ಏನು ಪ್ರಿಕಾಷನ್ಸ್ ತೊಗೋಬೇಕು ಒಂದು. ಎರಡನೇದು, ಈಗ ಪ್ರಿಕಾಷನ್ಸ್ ಅಂದರೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡುವಂಥದ್ದು, ಆಹಾರದ ಬಗ್ಗೆ ನಾವು ಗಮನ ಇಟ್ಕೊಳ್ಳೋದು, ವ್ಯಾಯಾಮ ಮಾಡುವಂಥದ್ದು, ಧ್ಯಾನ, ಪ್ರಾಣಾಯಾಮ, ಇವ ಯೋಗ ಮಾಡುವಂಥದ್ದು, ಇದೆಲ್ಲವೂ ಕೂಡ ನೀವು ನಿಮ್ಮ ಮನಸ್ಸಲ್ಲಿರುತ್ತೆ. ಬಟ್ ನನಗೆ ಇದ್ರ ಜೊತೆಗೆ ಅಂದರೆ ಇದೆಲ್ಲ ಇದ್ದರೂ ಕೂಡ ನಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾವು ಈ ಒಂದು ಟೆಸ್ಟ್ ಮಾಡಿಸ್ಕೊಳ್ಳುವಂಥದ್ದು, ಯಾರು ಹೋಗಿ ಟೆಸ್ಟ್ ಮಾಡ್ಕೋಬೇಕು, ಏನಾದರೂ ಒಂದು ಮುನ್ಸೂಚನೆ ಸಿಗುತ್ತಾ ಅಂತ, ಒಂದು ಸಣ್ಣ ಮುನ್ಸೂಚನೆ, ಓ ನೀವು ಹೋಗಿ ಮಾಡ್ಕೊಳ್ಳಿ, ಓ ನಾನು ಹೋಗಿ ಇವತ್ತು ನಾನು ಮಾಡ್ಕೋಬೇಕು, ಆ ಥರದ್ದೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಈ ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅಂತ ಹೇಳ್ತೀವಿ sir, preventive health checkups. So ನಾವು 30 ವರ್ಷ ಆಗಿದ ತಕ್ಷಣ ಯೂಶಲಿ ಕ್ಯಾನ್ಸರ್ಗೆ ಯಾರು ಜಾಸ್ತಿ ಯೋಚನೆ ಮಾಡಲ್ಲ. But BP, sugar, thyroid, cholesterol ಅಂತೂ ನಾವು ಹೇಳೇ ಹೇಳ್ತೀವಿ, ನೀವು 30 ವರ್ಷ ಆಗಿದ ತಕ್ಷಣ ಮಾಡಿ ಅಂತ. ಸೊ ಆ ಆ್ಯನ್ಯುವಲ್ ಹೆಲ್ತ್ ಚೆಕಪ್ಸಲ್ಲಿ ಕೆಲವು ಟೆಸ್ಟ್ಗಳು, ಈಗ ನಾನು ಹೇಳಿದೆ 500 ಡಿಫ್ರೆಂಟ್ ಕ್ಯಾನ್ಸರ್ಸ್ ಇದೆ, ಎಲ್ಲದಕ್ಕೂ ನಮಗೆ ಅರ್ಲಿ ಡಿಟೆಕ್ಷನ್ಗೆ ಟೆಸ್ಟ್ಸ್ ಇಲ್ಲ.
ಬಟ್ ಕೆಲವು ಕ್ಯಾನ್ಸರ್ಸ್ಗೆ ಅರ್ಲಿ ಡಿಟೆಕ್ಷನ್ಗೆ ಟೆಸ್ಟ್ ಇದೆ.
ಹ್ಞೂ ಹ್ಞೂ
ಅದು ಯಾವ್ಯಾವುದಂದರೆ, ಈ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುತ್ತೆ ಜೆಂಟ್ಸಲ್ಲಿ ಏಜ್ ಆಗ್ತಾ ಆಗ್ತಾ ಅಬೌವ್ 50 ಇಯರ್ಸ್ ಅದ್ಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುತ್ತೆ.
ಏನು ಆ್ಯಕ್ಚುಲಿ ಹಂಗಂದ್ರೆ?
ಪ್ರಾಸ್ಟೇಟ್ ಅಂದರೆ ಅದೊಂದು ಈ ಜೆನೈಟೋ ಯೂರಿನರಿ ಗ್ರಂಥಿ ಸರ್. ಅದು ಯೂಶಲಿ ರಿಪ್ರೊಡಕ್ಷನ್ಗೆ ಎಲ್ಲ ಹೆಲ್ಪ್ ಮಾಡುತ್ತೆ. ಯೂರಿನರಿ ಬ್ಲ್ಯಾಡರ್ ಇರುತ್ತಲ್ಲ, ಬ್ಲ್ಯಾಡರ್ ಸುತ್ತ ಇರುತ್ತದು ಒಂದು ಸಣ್ಣ ಗ್ಲ್ಯಾಂಡ್, ಅದು ಪ್ರಾಸ್ಟೇಟ್ ಅಂತ. ಅದು ಎನ್ಲಾರ್ಜ್ ಆಗತ್ತೆ. ಯೂಶಲಿ ಏಜ್ ಆಗ್ತಾ ಆಗ್ತಾ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗತ್ತೆ ನಾರ್ಮಲಿ, ಬಟ್ ಅದು ಕ್ಯಾನ್ಸರ್ ಆಗು ಟರ್ನ್ ಆಗ್ಬೋದು. ಸೊ ಅದಕ್ಕೊಂದು ಬ್ಲಡ್ ಟೆಸ್ಟ್ ಇದೆ, PSA ಅಂತ. ಆ ಬ್ಲಡ್ ಟೆಸ್ಟಲ್ಲಿ ಕ್ಯಾನ್ಸರ್ನ ನಾವು ಪತ್ತೆ ಮಾಡ್ಬೋದು. ನಿಮಗೆ ಫೇಮಸ್ ವಾರನ್ ಬಫೆ ಅವ್ರು ಗೊತ್ತಲ್ವಾ, ಇನ್ವೆಸ್ಟರು ಅವರು, ವೆರಿ ರಿಚೆಸ್ಟ್ ಪರ್ಸನ್ನು.
ಹ್ಞೂ ಹೌದು ಹೌದು.
ಅವ್ರಿಗೆ ಬ್ಲಡ್ ಟೆಸ್ಟಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯಿತು. ಅರ್ಲಿ ಸ್ಟೇಜಲ್ಲಿ ಪಿಕಪ್ ಆಯಿತು. ಮತ್ತು ಅವರು ಟ್ರೀಟ್ಮೆಂಟು ತೊಗೊಂಡ್ರು, ಕ್ಯಾನ್ಸರ್ ಫ್ರೀ. ಅವ್ರಿಗೆ 90 ಇಯರ್ಸ್ ಆಯಿತೋ ಇನ್ನೂ ಜಾಸ್ತಿ ಆಯಿತೋ ಗೊತ್ತಿಲ್ಲ, ಸ್ಟಿಲ್ ಸರ್ವೈವಿಂಗ್.
ಹ್ಞೂ ಹ್ಞೂ
ಸೊ ಆ ಥರ ನಾವು ಸರ್ವೈವ್ ಆಗಬೇಕು ಅಂದರೆ ಅರ್ಲಿ ಸ್ಟೇಜಲ್ಲಿ ಪಿಕಪ್ ಆಗಬೇಕು. ಸೊ ಈ ಬ್ಲಡ್ ಟೆಸ್ಟು ಪ್ರಾಸ್ಟೇಟ್ ಕ್ಯಾನ್ಸರ್ನ ಪಿಕಪ್ ಮಾಡುತ್ತೆ.
ಓಕೆ.
ಮತ್ತು ಈ ಸ್ಮೋಕರ್ಸ್ ಇರ್ತಾರೆ, ತುಂಬ ವರ್ಷ ಅವ್ರು 10 ವರ್ಷಕ್ಕಿಂತ ಜಾಸ್ತಿ ಸ್ಮೋಕ್ ಮಾಡಿದ್ದಾರೆ ಅಂದರೆ ಒಂದು ಲೋ ಡೋಸ್ CT scan ಅಂತ ಮಾಡ್ತೀವಿ, ಚೆಸ್ಟ್ CT scan. ಅದರಿಂದ ನಾವು ಲಂಗ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಲ್ಲಿ ಪತ್ತೆ ಮಾಡ್ಬೋದು. ಮತ್ತು ಈ ಮಹಿಳೆಯರಲ್ಲಿ ಬ್ರೆಸ್ಟ್ ಕ್ಯಾನ್ಸರು ಮ್ಯಾಮೋಗ್ರಫಿ ಅಂತ ಒಂದು ಸಿಂಪಲ್ ಎಕ್ಸ್ರೇ, ಅದು ಮಾಡೋದ್ರಿಂದ ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಪಿಕಪ್ ಆಗುತ್ತೆ.
ಎಸ್.
ಮತ್ತು ಈ ಸರ್ವೈಕಲ್ ಕ್ಯಾನ್ಸರು, ಈ ಗರ್ಭಕೋಶದ ಕೊರಳಿನ ಕ್ಯಾನ್ಸರು, ಅದಕ್ಕೆ ಪ್ಯಾಪ್ಸ್ಮಿಯರ್ ಅಂತ ಮಾಡ್ತೀವಿ.
ಹ್ಞೂ
ಸೊ 30 ಇಯರ್ಸ್ ಆಗಿದ ತಕ್ಷಣ ನಾವು ಎವ್ರಿ 2 to 3 years pap smear ಮಾಡೋದ್ರಿಂದ ಈ ಗರ್ಭಕೋಶದ ಕ್ಯಾನ್ಸರ್ನ ಪತ್ತೆ ಮಾಡ್ಬೋದು. ಸೊ ಮತ್ತು ಬಾಯಿ ಗಂಟ್ಲಿನ ಕ್ಯಾನ್ಸರ್, ಎಸ್ಪೆಷಲಿ ತಂಬಾಕು ಎಲ್ಲ ತುಂಬ ಯೂಸ್ ಮಾಡಿರೋವಂಥವ್ರು ವರ್ಷಕ್ಕೊಮ್ಮೆ ಬಾಯಿ ಗಂಟ್ಲಿಂದು ಜಸ್ಟು ಓರಲ್ ಎಕ್ಸಾಮಿನೇಷನ್ ಅಷ್ಟೇ, ಡೆಂಟಿಸ್ಟ್ ಇರ್ಬೋದು ಅಥವಾ ಜಸ್ಟ್ ಜನರಲ್ ಫಿಸಿಷಿಯನ್ ಹತ್ರ, ENT ಅವ್ರ ಹತ್ರ ಪರೀಕ್ಷೆ ಮಾಡಿಸ್ಕೊಂಡ್ರೆ ಸಾಕು.
ಹ್ಞೂ ENT. ಹ್ಞೂ
ಸೊ ಇದೆಲ್ಲ ಆ್ಯನ್ಯುಯಲ್ ಹೆಲ್ತ್ ಚೆಕಪ್ಪಲ್ಲಿ ಮಾಡಿಸ್ಬೇಕಾಗಿರೋಂಥ ಟೆಸ್ಟ್ಗಳು ಸರ್. ಅದು ವರ್ಷಕ್ಕೊಮ್ಮೆ ಅಂದ್ಕೊಂಡ್ರೆ ಅಟ್ಲೀಸ್ಟ್ 2 ವರ್ಷಕ್ಕೊಮ್ಮೆನಾರು ಆಗುತ್ತೆ, ಅಟ್ಲೀಸ್ಟ್ 3 ವರ್ಷಕ್ಕೊಮ್ಮೆನಾರು ಆಗುತ್ತೆ, ನಾವು ಒಂಚೂರು ಮಿಸ್ ಮಾಡಿದ್ರು.
ಕರೆಕ್ಟ್. ಹೌದು.
ಮತ್ತು ಕೆಲವು ಸಿಮ್ಟಮ್ಸು, ಈ ಕ್ಯಾನ್ಸರ್ ಹೇಗೆ ಅಂದರೆ ಅದು ಒಂಥರ ಕಳ್ಳನ್ ಥರ. ಅದು ಮನೆಗೆ ಬಂದರೆ ಕಳ್ಳ ನಮಗೇನು ನಾಕ್ ಮಾಡಲ್ಲ, ಬೆಲ್ ಮಾಡಲ್ಲ, ಅವ್ನು ಬಂದೆಲ್ಲ ಅವ್ನು ಏನೇನು ದೋಚ್ಬೇಕೆಲ್ಲ ದೋಚ್ಕೋತಾನಲ್ಲ, ಹಾಗೆ ಇದು ಸೈಲೆಂಟ್ ಕಾಯಿಲೆ ಇದು. ಅದು ಬೆಳೀತಾ ಇರೋವಾಗ ಏನೂ ಲಕ್ಷಣಗಳಿರಲ್ಲ, ಬಟ್ ಬೆಳೆಯೋಕ್ಕೆ ಶುರು ಆದಮೇಲೆ ಕೆಲವು ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದು ಗೆಡ್ಡೆ ರೂಪದಲ್ಲಿರುತ್ತೆ. ಸೊ ಕತ್ತಲ್ಲಿ ಗಡ್ಡೆ ಇರ್ಬೋದು, ಕಂಕ್ಳಲ್ಲಿ ಗಡ್ಡೆ ಇರ್ಬೋದು, ಹೊಟ್ಟೆಯಲ್ಲಿ ಏನಾರ ಗಡ್ಡೆ ಸಿಗ್ತಾ ಇದೆ ನಾವು ಮುಟ್ಕೊಂಡು ನೋಡ್ಕೊಂಡಾಗ ಅದು ಇಮಿಡಿಯೇಟ್ಲಿ ಡಾಕ್ಟ್ರ್ ಹತ್ರ ಹೋಗಬೇಕು. ಸೊ ಈ ಗೆಡ್ಡೆ ಏನು ಸ್ಪೆಷಾಲಿಟಿ ಅಂದರೆ ಅದರಲ್ಲಿ ಪೇಯ್ನೇ ಇರಲ್ಲ, ಇನಿಷಿಯಲ್ ಸ್ಟೇಜಸಲ್ಲಿ ಪೇಯ್ನ್ ಇರಲ್ಲ.
ಹ್ಞೂ ಹ್ಞೂ
ಸೊ ನಾವು ಇಲ್ಲೆಲ್ಲೋ ನೋಡ್ಕೋತೀವಿ, ಓ ಗಡ್ಡೆ ಇದೆ, ಆದರೆ ಪೇಯ್ನ್ ಇಲ್ವಲ್ಲ, ನಮ್ಮದು ಎಷ್ಟೊಂದು ಶೆಡ್ಯೂಲ್ ಇರುತ್ತೆ, ಹಾಸ್ಪಿಟ್ಲ್ಗೆ ಹೋಗೋ, ಆಫೀಸ್ಗೆ ಹೋಗಬೇಕು.
ಹ್ಞೂ ಹ್ಞೂ
ಸೊ ಅದರಲ್ಲಿ ಎಷ್ಟೊಂದು ಜನ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆಮೇಲೆ ಪೇಯ್ನ್ ಶುರುವಾಗತ್ತೆ. ಅದು ಹೇಗಂದರೆ ಬೆಳೀತಾ ಬೆಳೀತಾ ಅದು ಮೋರ್ ಸ್ಟ್ರಾಂಗರ್ ಆಗ್ತಾ ಹೋಗ್ತಾ ಅದು ಪೇಯ್ನ್ ಶುರು ಮಾಡುತ್ತೆ. ಪೇಯ್ನ್ ಇದ್ದಾಗ ಬರ್ತಾರೆ. ನಾವು ಯಾಕ್ರಿ ನಿಮ್ಗೆ ಗೊತ್ತಾಗ್ಲಿಲ್ವಾ ಅಂದರೆ, ಮೇಡಮ್ ಇದು ಕ್ಯಾನ್ಸರ್ ಸಿಮ್ಟಮ್ ಅಂತ ಗೊತ್ತಿದ್ರೆ ನಾವು ಫಸ್ಟೇ ಬರ್ತಾಯಿದ್ವಿ, 2 ತಿಂಗಳು ಮುಂಚೆನೇ ಬರ್ತಾಯಿದ್ವಿ, ನಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಎನಿ ಪೇಯ್ನ್ಲೆಸ್ ಸ್ವೆಲ್ಲಿಂಗು ಮತ್ತು ಬ್ಲೀಡಿಂಗು, ವಿನಾಕಾರಣ ವೆಯ್ಟ್ ಲಾಸ್ ಆಗ್ತಾಯಿದೆ, ಊಟ ಸೇರ್ತಾ ಇಲ್ಲ, ಅದು ಮತ್ತು ಈ ಲೆಟ್ರಿನಲ್ಲಿ ಬ್ಲಡ್ ಬರ್ತಾಯಿದ್ರೆ ಯೂಶಲಿ ಪೈಲ್ಸ್ ಅನ್ಕೊಂಬಿಡ್ತಾರೆ ಸರ್. ನಮ್ಮ ಹಳ್ಳಿ ಕಡೆ ಅಂತೂ ಅದು ಪೈಲ್ಸ್ಗೆ ಈ ಬೇರೆ ಬೇರೆ ಥರ ಹರ್ಬಲಿಸ್ಸು, ನ್ಯಾಚುರಲಿಸ್ ಏನೇನೋ ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಞೂ
ಸೊ ಕರುಳಿನ ಕ್ಯಾನ್ಸರು ಡಿಟೆಕ್ಟೇ ಆಗಲ್ಲ. ಸೊ ಈ ಥರ ಸಿಮ್ಟಮ್ಸ್ ಇದ್ದಾಗ ನಾವು ನಮ್ಮ ಬಾಡಿ ಬಗ್ಗೆ ಸ್ವಲ್ಪ ಕೇರ್ ಮಾಡಬೇಕು. ನಾವು ಎಷ್ಟೇ ಬ್ಯುಸಿ ಇರಲಿ, ನಾನು ಡಾಕ್ಟ್ರುಗಳನ್ನೇ ನೋಡ್ತೀನಿ, ಎಷ್ಟೊಂದು ಜನ ಡಾಕ್ಟರ್ಸು ಅವ್ರ ಸಿಮ್ಟಮ್ಸ್ನೇ ನೆಗ್ಲೆಕ್ಟ್ ಮಾಡಿ ಅಷ್ಟು ಬ್ಯುಸಿ ಪ್ರಾಕ್ಟೀಸ್ ಅಂದ್ಬಿಟ್ಟು ನಾವು ಎಷ್ಟೆಲ್ಲ ಕೆಲಸ ಮಾಡಿ ನಮ್ಮ ದೇಹನೇ ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಈ ಥರ ಕ್ಯಾನ್ಸರ್ಗಳು ನಮಗೆ ಮಂಕ್ ಬೂದಿ ಎರಚ್ಬಿಡುತ್ತೆ.
ಹ್ಞೂ.
ಸೊ ಈ ಥರ ಸಿಮ್ಟಮ್ಸ್ ಇದ್ದಾಗ ಸೆಲ್ಫ್ ಕೇರು ತುಂಬ ಇಂಪಾರ್ಟೆಂಟ್.
ಸೊ ಹಾಗೆ ನಮ್ಮ ಡಾಕ್ಟರ್ ಅಪರ್ಣ ಅವರು ಈ ಎಲ್ಲ ವಿಚಾರಗಳನ್ನ ನಾನು ತುಂಬ ಸಿಂಪ್ಟಮೆಟಿಕ್ ಅಂತಾರಲ್ಲ ಆ ಥರ ನಾನು ಕೇಳಿದೆ. ಅಂದರೆ ಮೇಲ್ನೋಟಕ್ಕೆ ಸಿಗುವಂಥ ಮಾಹಿತಿ, ಆದರೆ ಇದ್ರ ಬಗ್ಗೆ ಇನ್ಡೆಪ್ತ್ ಮಾಹಿತಿಯನ್ನು ಕೊಡೋ ನಿಟ್ಟಿನಲ್ಲಿ ಅವರು ಈ ಪುಸ್ತಕ ಬರೆದಿದ್ದಾರೆ, ಕ್ಯಾನ್ಸರ್ಗೆ ಆನ್ಸರ್ ಅಂತ. ಅದರ ನಂಬರ್, ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ಇದರ ಲಿಂಕ್ ಹಾಕಿರ್ತೀವಿ. ಇದು ಸಾವಣ್ಣ ಪಬ್ಲಿಕೇಶನಲ್ಲಿ ಸಿಗುತ್ತೆ. ದಯವಿಟ್ಟು ಈ ಪುಸ್ತಕನ ಓದಿ. ಮತ್ತು ನಮ್ಮಂಥ ಎಲ್ಲ ಜನಸಾಮಾನ್ಯರ ಪ್ರಶ್ನೆಗಳಿರ್ತಾವಲ್ವ ಕ್ಯಾನ್ಸರ್ ಬಗ್ಗೆ, ಅದೆಲ್ಲ ಉತ್ತರಗಳು ಇದರಲ್ಲಿ ಸಿಗುತ್ತೆ. ಹೀಗಾಗಿ ನೀವು ಯಾವುದೇ ವಯಸ್ಸಲ್ಲಿರಿ, ಅಂದರೆ ನಿಮ್ಮ ಮದುವೆ ಆಗಿರ್ಬೋದು, ನೀವು ದೊಡ್ಡ ಮಕ್ಕಳಿರ್ಬೋದು ನಿಮಗೆ, ಅಥವಾ ನೀವೇ ಈಗ ತಾನೇ 18-19 ವರ್ಷ ದಾಟಿರಬಹುದು, ನಿಮ್ಮ ತಂದೆ ತಾಯಿ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ, ದೊಡ್ಡವರಿದ್ದರೆ ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಸೊ ಹೀಗಾಗಿ ನೋಡಿ, ಸುಮ್ಮನೆ ಓಪನ್ ಮಾಡಿದರೆ ಒಂದು ಒಳ್ಳೆ ಪಾಠ, ಮುಂಜಾಗ್ರತಾ ಕ್ರಮಗಳು. ಸೊ ಆ ಥರದ್ದೊಂದು ಪುಸ್ತಕನ ಬರೆದಿದ್ದಾರೆ. ಮೇಡಮ್, ಈಗ ನಾವು ಹೊರಗಡೆ ತುಂಬ ತಿಂತೀವಿ. ಈಗಂತೂ ಈಗ ನೋಡಿ, ಬೆಳಿಗ್ಗೆ ನಾನು ಸ್ವಿಗ್ಗಿಯಿಂದ ತರಿಸ್ಕೊಂಡೆ, ಒಂದು ಹೋಟ್ಲಿಂದ ಇಡ್ಲಿ ವಡ ತಿನ್ಕೊಂಡು ಬಂದೆ. ಯಾಕೆಂದರೆ ಏನೋ ಫಾರ್ ಸಮ್ ರೀಸನ್ ಹುಷಾರಿಲ್ಲ ಅವಳಿಗೆ, ಇಡ್ಲಿ. ಆಮೇಲೆ ಹೋಗುವಾಗ ಕೆಲವೊಂದು ಸಲ ಹಸಿವಾಗ್ಬಿಡುತ್ತೆ, ಇಲ್ಲೇ ಏನೋ ಒಂದು ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಹೋಗ್ಬಿಡ್ತೀವಿ. ಇಲ್ಲ ಮನೆಗೆ ಸಂಜೆ, ಇವತ್ತು ಸ್ಯಾಟರ್ಡೆ, ಈಗ ಸ್ವಲ್ಪ ಇವತ್ತು ಬೇಬಿ ಕಾರ್ನ್ ಒಂದು ಸ್ವಲ್ಪ ತರಿಸೋಣ ಅಂತ ಅನಿಸುತ್ತೆ ಹಿಂಗೆ. ಆಮೇಲೆ ನನ್ನ ಮಗನ ಕರ್ಕೊಂಡು ನಾನು ಪಾನಿಪುರಿ ತಿನ್ನೋಕೆ ಹೊರಟ್ಬಿಡ್ತೀನಿ. ಹಿಂಗೆ ಅಂದರೆ ಎಲ್ಲ ಥರದ್ದು ಹೊರಗಡೆ ಊಟ ಜಾಸ್ತಿ ಬರ್ತಾಯಿದೆ ಈಗ ಮನೆಗೆ. ಒಂದು ನಮ್ಮ ಬ್ಯುಸಿ ಲೈಫು, ಎರಡನೇದೇನೆಂದರೆ ಈಸಿ ಆಗಿದೆ ಬರುವಂಥದ್ದು. ಮುಂಚೆ ನಾವೇ ಹೋಟೆಲ್ಗೆ ಹೋಗಬೇಕಾಗಿತ್ತು, ಈಗ ಬಹುಶಃ ಶಿವಮೊಗ್ಗದಲ್ಲೂ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಎಲ್ಲ ಬಂದುಬಿಟ್ಟಿರುತ್ತೆ. ನಾನು ಕಳೆದ ಸಲ ಹೋದಾಗ ಗದಗಲ್ಲಿ ಇರಲಿಲ್ಲ, ಈ ಸಲ ಹೋದಾಗ ಎಲ್ಲ ಇತ್ತು. ಸೊ ಹೀಗಾಗಿ ಇನ್ನೊಂದಷ್ಟು ದಿನಕ್ಕೆ ಅರಸೀಕೆರೆನಲ್ಲೂ ಬರುತ್ತೆ, ಎಲ್ಲ ಕಡೆನೂ ಬಂದ್ಬಿಡುತ್ತೆ. ಸೊ ಈ ಥರ ನಾವು ಊಟ ಮಾಡ್ತಾ ಇರೋದಂದರೆ ಟೇಸ್ಟಿ ಆಗಿದೆ ಊಟ, ಆದರೆ ಅದು ನಮಗೆ ಒಳ್ಳೇದು ಮಾಡುತ್ತಾ ಅನ್ನೋದು ಪ್ರಶ್ನೆ.
ಸೊ ನೀವು ಎಷ್ಟೊಂದು ಕಾರಣಗಳು ಹೇಳಿದ್ರಿ ಸರ್. ಈಗ ಆರ್ಡ್ರ್ ಮಾಡೋದಕ್ಕೆ ಎಷ್ಟೊಂದು ಕಾರಣ ಇರುತ್ತೆ. ಬಟ್ ಇನ್ನೊಂದೇನೆಂದರೆ ಅದೊಂಥರ ಅಡಿಕ್ಷನ್ನು. ನಾನು ಮತ್ತು ನನ್ನ ಮಗ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಅಂದರೆ almost every day, every other day order ಮಾಡೋ ಥರ ಅಡಿಕ್ಟ್ ಆಗಿಬಿಟ್ವಿ. ಆಮೇಲೆ ನಾನು ಆ್ಯಪೇ ಡಿಲೀಟ್ ಮಾಡಿಬಿಟ್ಟೆ, ಇದು ಬೇಡ, ಇದು ಒಳ್ಳೇದಲ್ಲ ಅಂದ್ಬಿಟ್ಟು.
ಹ್ಞೂ
ಸೊ ಅದು ಹೇಗಂದರೆ ನೀವು ಹೇಳಿದ್ರಿ ಈಸಿಯಾಗಿ ಸಿಗ್ತಾ ಇದೆ ಅಂತ ನಾವು ಆರ್ಡ್ರ್ ಮಾಡ್ತೀವಿ. ಸೊ ಅದೇ ಥರ ನಾನು, ನೀವು ಇಡ್ಲಿ ಸಾಂಬಾರು ಆಚೆ ತಿಂದ್ವಲ್ಲ, ನಾನೇ ಮನೇಲಿ ಆ ಸಾಂಬಾರು ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ, ಆ ಕಲರೇ ಬರಲ್ಲ. ಆ ಬ್ರೈಟ್ ರೆಡ್ ಕಲರು ನಮ್ಮ ಮನೇಲಿ ಬರೋದೇ ಇಲ್ಲ.
ಹ್ಞೂ
ಸೊ ಗೋಬಿ ಮಂಚೂರಿ ಆ ಬ್ರೈಟ್ ಕಲರ್ ಬರುತ್ತಲ್ಲ, ಆ ಥರ ಕಲರ್ಸು ನಮ್ಗೆ ಬರ್ತಾ ಇಲ್ಲ. ಸೊ ಅದಕ್ಕೆ ತುಂಬ ಫುಡ್ ಅಡಿಟಿವ್ಸ್ ಎಲ್ಲ ಹಾಕ್ತಾರೆ, ಕಲರ್ಸ್ ಎಲ್ಲ ಹಾಕ್ತಾರೆ. ಅದರಲ್ಲಿ ರೋಡಮೀನ್ ಅಂತ ಒಂದು ಕೆಮಿಕಲ್ಲು, ಅದು ಪ್ರೂವನ್ ಕಾರ್ಸಿನೋಜನ್, ಅದು ಕ್ಯಾನ್ಸರ್ ಕಾರಕ ಕೆಮಿಕಲ್ಲೇ ಅದು. ಸೊ ರೋಡಮೀನು ಇದರಲ್ಲಿ ಈ ಕಾಟನ್ ಕ್ಯಾಂಡಿ ಆ ಬ್ರೈಟ್ ಪಿಂಕ್ ಕಲರು, ಸೊ ಆ ಕಲರ್ಸ್ ಬರೋಕ್ಕೆ ಯೂಸ್ ಮಾಡೋವಂಥ ಕಲರ್ಸು ಅದು ಕ್ಯಾನ್ಸರ್ ಕಾರಕಗಳು. ಸೊ ನಾವು ಫುಡ್ಡಲ್ಲಿ ಎರಡು ಥರ ಹೇಳ್ತೀವಿ, ಒಂದು ಕ್ಯಾನ್ಸರ್ ಕಾಸಿಂಗು ಪ್ರೂವನ್ ಕಾರ್ಸಿನೋಜನ್ ಅಂತ, ಇನ್ನೊಂದು ಕ್ಯಾನ್ಸರ್ ಪ್ರೊಮೋಟರ್ಸ್ ಅಂತ. ಅಂದರೆ ಬೇರೆ ಯಾವುದೋ ಕಾರಣ ಕ್ಯಾನ್ಸರ್ ಉಂಟಾಗಿದೆ, ಅದಕ್ಕೆ ಇದು ಗೊಬ್ಬರ ಹಾಕತ್ತೆ, ಅಂದರೆ ಅದು ಬೆಳೆಯೋಕ್ಕೆ ಇನ್ನೂ ಹೆಲ್ಪ್ ಮಾಡುತ್ತೆ, ಅದು ಕ್ಯಾನ್ಸರ್ ಪ್ರೊಮೋಟಿಂಗ್ ಫುಡ್ಸ್ ಅಂತ.
ಹ್ಞೂ ಓಕೆ ಓಕೆ ಹ್ಞೂ
ಈ ಎಲ್ಲ ಅತಿಯಾದ ಕ್ಯಾಲ್ರಿ ಇರೋವಂಥ ಫುಡ್ಸ್ ಎಲ್ಲ ಏನು ಮಾಡುತ್ತೆ, ನಮ್ಮ ಬಾಡಿ ಫ್ಯಾಟ್ನ ಜಾಸ್ತಿ ಮಾಡುತ್ತೆ. ಸೊ ನಮ್ಮ ಬಾಡೀಲಿ ಫ್ಯಾಟು ಜಾಸ್ತಿ ಆದಾಗೆ ಆ ಫ್ಯಾಟಲ್ಲೇ ಎಷ್ಟೊಂದು ಕೆಮಿಕಲ್ಸು ಅದು ಸೆಕ್ರೇಟ್ ಮಾಡೋಕ್ಕೆ ಶುರು ಮಾಡುತ್ತೆ ಫ್ಯಾಟು.
ಹ್ಞೂ ಹ್ಞೂ
ಸೊ ಆ ಬಾಡಿ ಫ್ಯಾಟೇ ಕ್ಯಾನ್ಸರ್ ಪ್ರೊಮೋಟಿಂಗು. ಒಂದು ಕಡೆ ನಾವು ಕಾರ್ಸಿನೋಜನ್ಸ್ನೇ ತಿಂತಾಯಿದ್ದೀವಿ, ಈ ಕಲರ್ಸು, ಆಮೇಲೆ ಇನ್ನೊಂದು ಕಡೆ ಆಯಿಲ್ಲು ಎಲ್ಲ ಹಾಕ್ತಾರಲ್ಲ, ಈ ನಾರ್ತ್ ಇಂಡಿಯನ್ ಸಬ್ಜಿಗಳಂತೂ ಎಷ್ಟು ಫ್ಯಾಟ್ ಇರೋದು, ನೀವು ಜಸ್ಟ್ ಒಂದು ಸ್ಪೂನ್ ಹಾಕೊಂಬಿಟ್ರೆ ಸಾಕು, ಸೊ ಅಷ್ಟು ಫ್ಯಾಟ್ ಇರುತ್ತೆ ಅದರಲ್ಲಿ.
ಹೌದು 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 ಹೌದು, ಕರೆಕ್ಟ್.
ಅದು ದೇಹದ ಬೊಜ್ಜು ಜಾಸ್ತಿ ಆಗುತ್ತೆ. ಸೊ ಆ ದೇಹದ ತೂಕ ಜಾಸ್ತಿ ಆಗೋದ್ರಿಂದನೇ ಕ್ಯಾನ್ಸರ್ ಪ್ರಮೋಷನ್ ಆಗ್ತಾರೆ.
ನೀವು ಹೇಳಿದ್ದು ನನಗೆ ಒಂದು ಕರೆಕ್ಟ್ ಅನ್ನಿಸ್ತು. ಏನಂದರೆ ಈಗ ನೋಡಿ, ಫಾರ್ ನಾವು ನಮ್ಮ ಕರ್ನಾಟಕದ ಊಟ, ಈಗ ಉತ್ತರ ಕರ್ನಾಟಕ ಊಟ ಇರ್ಬೋದು, ದಕ್ಷಿಣ ಕರ್ನಾಟಕದ ಊಟ ಇರ್ಬೋದು, ನೀವು ತಿಂದ ಮೇಲೆ you don't feel heavy. ಈಗ ನಮ್ಮ ಕಡೆ ರೊಟ್ಟಿ ಮತ್ತು ಪಲ್ಯ, ಅನ್ನ, ಒಂದು ಸ್ವಲ್ಪ ಮೊಸರು, ಈ ಥರ ಚಟ್ನಿ ಹಾಕೊಂಡು ತಿಂದರೆ ಒಳ್ಳೆ ಊಟ ಮಾಡಿದರೂ ಕೂಡ ನಿಮಗೆ ಏನೋ ಆ ಥರ ಬ್ಲೋಟಿಂಗ್ ಅನ್ಸಲ್ಲ. ನೀವು ಅದೇ ನೀವು ಪರೋಠ ತಿನ್ನಿ, ಆಮೇಲೆ ಅದ್ರ ಜೊತೆಗೆ ಒಂದಷ್ಟು ನೀವು ನಾರ್ತ್ ಇಂಡಿಯನ್ ಸಬ್ಜಿ ತಿನ್ನಿ, ನೀವು you feel ನಾಳೆನೂ ಹಸಿವಾಗಲ್ಲ. ನನಗಂತೂ ಒಂದಿನ ಫುಲ್ ಹಸಿವಾಗಲ್ಲ ನಂಗೆ ಅಷ್ಟೊಂದು.
ಸೊ ಈ home made food best sir. ನೀವು ಅದೇ ನಾರ್ತ್ ಇಂಡಿಯನ್ ಸಬ್ಜಿ ಮನೇಲೇ ಮಾಡಿ, ಅದು better than eating in the hotel. But ಏನು ಮಾಡೋಕ್ಕಾಗುತ್ತೆ, ನಮ್ಮದು ಕಾರಣಾಂತರಗಳಿಂದ ನಾವು ಹೋಟ್ಲಲ್ಲಿ ತಿಂತಾನೇ ಇರ್ತೀವಿ. ಬಟ್ ಏನಂದರೆ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ, ನಾನೇನು ಹೇಳ್ತೀನಿ, 30 ವರ್ಷ ಆದಮೇಲೆ ಸ್ವಲ್ಪ ತಿನ್ನೋದು ಕಮ್ಮಿ ಮಾಡಬೇಕು. ಮತ್ತು ಆದಷ್ಟು ಮನೇಲೇ ತಿನ್ನೋವಂಥದ್ದು, ಹಣ್ಣು ತರಕಾರಿಗಳನ್ನ ಜಾಸ್ತಿ ತಿನ್ನೋದು. ಯೂಶ್ವಲಿ ನಮ್ಮ ಪ್ಲೇಟಲ್ಲಿ ಈಗ ಉಪ್ಪಿಟ್ಟು, ಚಿತ್ರಾನ್ನ ಏನೋ ಇರುತ್ತೆ, ಅದು ತುಂಬ ಹೆವಿ, ಅಂದರೆ ತುಂಬ ಕ್ಯಾಲರೀಸ್ ಜಾಸ್ತಿ ಆಗಿಬಿಡುತ್ತೆ. ಈ ಹಣ್ಣು ತರಕಾರಿಗಳನ್ನ ಆ್ಯಡ್ ಮಾಡೋದ್ರಿಂದನೂ ಅದು ಕ್ಯಾನ್ಸರ್ ಫೈಟಿಂಗ್ ಪ್ರಾಪರ್ಟೀಸ್ ಇರುತ್ತೆ.
ಎಸ್, ಸೊ ಹಾಗೆ ನಾವು ಕ್ಯಾನ್ಸರ್ಗೆ ಆನ್ಸರ್ ಅನ್ನೋ ಕೃತಿ ಬಗ್ಗೆ, ಪುಸ್ತಕದ ಬಗ್ಗೆ ಮಾತಾಡ್ತಾ ಇದ್ವಿ. ಅದ್ರ ಜೊತೆ ಕ್ಯಾನ್ಸರ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಡಾಕ್ಟರ್ ಅಪರ್ಣ ಅವರು ಕೊಟ್ಟರು. ನಾನು ಈಗಾಗಲೇ ಹೇಳಿರುವ ಹಾಗೆ ಸಾವಣ್ಣ ಪಬ್ಲಿಕೇಶನ್, jameel sawanna ಅವರ ಸಾವಣ್ಣ ಪಬ್ಲಿಕೇಶನಲ್ಲಿ ಇದು ಪಬ್ಲಿಷ್ ಆಗಿದೆ, ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಪುಸ್ತಕದ ಅಂಗಡಿಗಳಲ್ಲೂ ಇದನ್ನು ಖರೀದಿ ಮಾಡ್ಬೋದು ಮತ್ತು ಆನ್ಲೈನ್ ಮೂಲಕ ಕೂಡ ನೀವು ಇದನ್ನು ಬೈ ಮಾಡ್ಬೋದು. ಆನ್ಲೈನಿಂದ ಖರೀದಿ ಮಾಡ್ತೀರಿ ಅಂತಂದರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ಹಾಕಿರ್ತೀನಿ. ದಯವಿಟ್ಟು ಹೋಗಿ ನೀವು ಇದನ್ನು ಖರೀದಿ ಮಾಡಿ, ಓದಿ ಮತ್ತು ಆರೋಗ್ಯವಂತ ಜೀವನವನ್ನು ನಡೆಸಿ. ಅದು ನಿಮಗೂ ಒಳ್ಳೆಯದು, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು ಮತ್ತು ನಮ್ಮ ದೇಶಕ್ಕೂ ಒಳ್ಳೆಯದು. ನಾವೆಲ್ಲ ಆರೋಗ್ಯ ಯಾಕೆ ಕಾಪಾಡ್ಕೋಬೇಕಂದ್ರೆ ನಮ್ಮ ಸಲುವಾಗಲ್ಲ. ನಾವು ತುಂಬ ನಾವು ಏನಾದರೂ, ನಾನು ಯಾವಾಗಲೂ ಹೇಳ್ತಿರ್ತೀನಿ ಇದನ್ನು, ನಾವು ತುಂಬ ನಿರ್ಲಕ್ಷ್ಯ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ಳಿ. ಅಂದರೆ ನಾನು ಊಟ ಚೆನ್ನಾಗಿ ಮಾಡ್ತಾಯಿಲ್ಲ ಅಂದರೆ ನಾನು ಸೆಲ್ಫಿಶ್ ಅಂತ ಅರ್ಥ. ಆ್ಯಕ್ಚುಲಿ ನಾನು if I don't take care of my health, that means I am very selfish ಅಂತ. Because ನಾನು ನನ್ನ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ನಾನು ನನ್ನ ಫ್ಯಾಮಿಲಿ ನಾನು ರಿಸ್ಕಿಗೆ ದೂಡ್ತಾ ಇದ್ದೀನಿ ಅಂತ ಅರ್ಥ. ಸೊ ಹೀಗಾಗಿ ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋದು ಬರೀ ನಿಮಗೋಸ್ಕರ ಅಲ್ಲ, ಅದು ನಿಮ್ಮ ಫ್ಯಾಮಿಲಿಗೋಸ್ಕರ ಮತ್ತು ಸೊಸೈಟಿಗೋಸ್ಕರ ಮತ್ತು ನಮ್ಮ ದೇಶಕ್ಕೋಸ್ಕರ ಎಟ್ ಲಾರ್ಜ್ ಆಗಿ ಹೇಳಬೇಕಾದ್ರೆ. ಹೀಗಾಗಿ ಆರೋಗ್ಯ ನಂದು ಆರೋಗ್ಯ ರೀ ಅಂತ ಅನ್ಬೇಡಿ ದಯವಿಟ್ಟು. ನಿಮ್ಮ ಆರೋಗ್ಯನೇ ಇರಬಹುದು, ಆದರೆ ನಿಮ್ಮ ಆರೋಗ್ಯ ಹಾಳಾದರೆ ಅನುಭವಿಸೋರು ನೀವಷ್ಟೇ ಅಲ್ಲ, ನಿಮ್ಮ ಕುಟುಂಬದವರು ಅನುಭವಿಸ್ತಾರೆ, ಓಕೆ, ಸಮಾಜ ಅನುಭವಿಸುತ್ತೆ. ಹೀಗಾಗಿ ನಾವು ಅದನ್ನು ಟೇಕನ್ ಫಾರ್ ಗ್ರಾಂಟೆಡ್ಡು ಮಾಡೋಕ್ಕಾಗಲ್ಲ ಮತ್ತು ನಾವು ಅದನ್ನು ನೆಗ್ಲೆಕ್ಟು ಮಾಡೋಕ್ಕಾಗಲ್ಲ. ನಾವು in the interest of our family members we have to take care of our health. That is very very important. So ಹೀಗಾಗಿ ದಯವಿಟ್ಟು ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಬೆಳೆಸ್ಕೊಳ್ಳಿ ಮತ್ತು ಕ್ಯಾನ್ಸರ್ನಿಂದ ಪಾರಾಗಬೇಕು ಅಂದರೆ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿ, ಒಂದಷ್ಟು ಮುನ್ಸೂಚನೆಗಳನ್ನ ಅದನ್ನು ತಿಳ್ಕೊಳ್ಳಿ. ಅದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ದಯವಿಟ್ಟು ಈ ಪುಸ್ತಕನ ಓದಿ ಅಂತ ನಾನು ಹೇಳ್ತಾ ನಮ್ಮ aparna srivatsa ಅವ್ರಿಗೆ, ಡಾಕ್ಟರ್ aparna srivatsa ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು ಮೇಡಮ್.
ಎಸ್ ಸರ್, ಧನ್ಯವಾದಗಳು.
ಶಿವಮೊಗ್ಗದಿಂದ ನಮ್ಮ ಕಾರ್ಯಕ್ರಮಕ್ಕೋಸ್ಕರ ಬಂದು ನಮ್ಮ ಜೊತೆಗೆ ಮಾತಾಡಿದರು. ಶಿವಮೊಗ್ಗದಲ್ಲಿ ನೀವೆಲ್ಲಿ ಕೆಲಸ ಮಾಡೋದು?
Sahyadri Narayana health sir, Shivamogga.
Okay, nice madam. So ಶಿವಮೊಗ್ಗದ ಸುತ್ತಮುತ್ತ ಇರುವಂಥ ಜನರಿಗೆ ನಿಮ್ಮ ಸರ್ವಿಸ್, ಒಳ್ಳೆ ಸರ್ವಿಸ್ ನೀವು ಕಂಟಿನ್ಯೂ ಮಾಡಿ ಮತ್ತು ಈ ಥರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಇನ್ನಷ್ಟು ಪುಸ್ತಕಗಳನ್ನ ನೀವು ಬರೀರಿ ಅಂತ ನಾನು ಕೇಳ್ಕೊಳ್ತೀನಿ. Thank you very much. So ಸ್ನೇಹಿತರೆ, ಇದು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಾವು ಕ್ಯಾನ್ಸರ್ಗೆ ಆನ್ಸರ್ ಅನ್ನೋ ಪುಸ್ತಕದ ಬಗ್ಗೆ ಮಾತಾಡಿದ್ವಿ. ಕ್ಯಾನ್ಸರ್ಗೆ ಆನ್ಸರ್ ಇಲ್ಲ ಅಥವಾ ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್ ಅಂತ ಮುಂಚೆ ಹೇಳ್ತಿದ್ರು, ಆದರೆ ಈಗ ಕ್ಯಾನ್ಸಲ್ ಆಗಬೇಕಾಗಿಲ್ಲ, ಅದಕ್ಕೆ ಆನ್ಸರ್ ಕೊಡಬಹುದು. ಆದರೆ ಆನ್ಸರ್ ಕೊಡಬೇಕಾದ್ರೆ ಒಂದಷ್ಟು ಆನ್ಸರ್ಗಳು ಮುಂಚೆ ನಮ್ಗೆ ಗೊತ್ತಿರಬೇಕು, ಅವಾಗ ಮಾತ್ರ ಆನ್ಸರ್ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಥರ ಆನ್ಸರ್ಗಳನ್ನ ಗೊತ್ತು ಮಾಡ್ಕೋಬೇಕಂದ್ರೆ ದಯವಿಟ್ಟು ಈ ಪುಸ್ತಕನ ಓದಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕ್ಯಾನ್ಸರ್ ಕುರಿತ ನಿಮ್ಮ ಅನುಭವಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಕ್ಯಾನ್ಸರ್ ಕುರಿತ ನಿಮ್ಮ ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ದಯವಿಟ್ಟು ಶೇರ್ ಮಾಡಿ. ಅಕಸ್ಮಾತ್ ಆ ಪ್ರಶ್ನೆಗಳು ಚೆನ್ನಾಗಿದ್ದು ಅದಕ್ಕೆ ಉತ್ತರ ಕೊಡಬೇಕು ಅಂತ ಅನಿಸಿದ್ರೆ ಮತ್ತೊಂದು ಸಲ ನಾವು ಡಾಕ್ಟರ್ ಅಪರ್ಣಾ ಅವ್ರ ಜೊತೆಗೆ ಅಥವಾ ಇನ್ನೊಬ್ಬ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಜೊತೆಗೆ ಮಾತಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರಿ Gaurish Akki Studio ಮತ್ತು ಓದ್ತಾರಿ ಹೊಸ ಪುಸ್ತಕಗಳನ್ನ. ನಮಸ್ಕಾರ.